ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಟಿಇಟಿಗೆ ಸಂಬಂಧಪಟ್ಟಂತೆ ನೋಡಿ, ಇವತ್ತು ಅಂದರೆ ಜನವರಿ 13, 2026ರಂದು ಹೊರಡಿಸಿರ್ತಕ್ಕಂಥ ಪ್ರಕಟಣೆ ಏನಂತಂದರೆ, ಕೇಂದ್ರೀಕೃತ ದಾಖಲಾತಿ ಘಟಕ ಅಂದರೆ CSL ಕಡೆಯಿಂದ ಬಂದಿರತಕ್ಕಂಥ ಒಂದು ಪ್ರಕಟಣೆ. ಇದರಲ್ಲಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ ನೋಡಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೆದಿತ್ತು 2025ರಲ್ಲಿ. ಆ ಒಂದು ಪರೀಕ್ಷೆಯನ್ನು ಬರೆದಿದ್ರಿ, ಕೀ ಆನ್ಸರ್ ಕೂಡ ಬಂದು, ತದನಂತರ ಫೈನಲ್ ಕೀ ಆನ್ಸರ್ ಕೂಡ ಬಂದು, ನೀವು ಯಾರೆಲ್ಲ ಟಿಇಟಿಯನ್ನು ಪಾಸ್ ಆಗಿದ್ರಿ, ಕೆಲವರು ಕೆಲವೇ ಅಂಕಗಳಲ್ಲಿ ಟಿಇಟಿಯಿಂದ ವಂಚಿತರಾಗಿದ್ದರೆ, ಇನ್ನು ಕೆಲವರು ಸ್ವಲ್ಪ ಒಂದು ಎಂಟತ್ತು ಅಂಕಗಳಿಗಿಂತ ಹೆಚ್ಚಿನ ಅಂಕಗಳಿಂದಲೂ ಟಿಇಟಿಯಿಂದ ವಂಚಿತರಾಗಿದ್ರಿ. ಒಟ್ಟಾರೆ ಏನೇ ಇರಲಿ, ನಿಮ್ಮ ರಿಸಲ್ಟ್ ಕೂಡ ಈಗಾಗಲೇ ಗೊತ್ತಾಗಿತ್ತು. ಈಗ ಟಿಇಟಿಯಲ್ಲಿ ಯಾರೆಲ್ಲ ಎಲಿಜಿಬಲ್ ಆಗಿದ್ರಿ ಅಂಥವ್ರಿಗೆ ನಿಮ್ಮ ಒಂದು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ವೆಬ್ಸೈಟ್ನಲ್ಲಿ ಬಿಟ್ಟಿರ್ತಕ್ಕಂಥದ್ದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ಯಾರೆಲ್ಲ ನೀವು ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಗಳಿಸಿದಿರಿ, ಅಂದರೆ ಪಾಸ್ ಆಗಿದಿರಿ ಟಿಇಟಿಯನ್ನು, ನೀವು ನಿಮ್ಮ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ನೀವು ಅಷ್ಟೇ ಅಲ್ಲ ನೋಡಿ, ಕರ್ನಾಟಕ ಅರ್ಹತಾ ಪರೀಕ್ಷೆಯಲ್ಲಿ 2014ರಿಂದ 2025ರವರೆಗೂ ಕೂಡ ಟಿಇಟಿ ಎಷ್ಟು ವರ್ಷ ನಡೆದಿದೆಯೋ ಆ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಟಿಇಟಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ತ ನಾ ಸಾರಿ 2014ರಲ್ಲಿ ಮೊದಲ ಬಾರಿಗೆ ಟಿಇಟಿ ನಡೆದಿತ್ತು. ಅದಾದ ನಂತರ ಈಗ ಕೊನೆಯ ಬಾರಿ 2025ರಲ್ಲಿ ನಡೆದಿದೆ. ಸೊ ಹಾಗಾಗಿ 2014ರಿಂದ 2025ರ ಮಧ್ಯದಲ್ಲಿ ನಡೆದಂಥ ಎಲ್ಲ ಟಿಇಟಿ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಕೆಲವರು ಹೇಳಿದ್ರಿ, ಅಂದರೆ 2-3 ವರ್ಷದಿಂದನೇ ಪಾಸ್ ಆಗಿರ್ತೀರಿ, ಕಾರಣಾಂತರಗಳಿಂದ ಅಂದರೆ ಡೌನ್ಲೋಡ್ ಮಾಡಿದಂಥವು ಡಿಲೀಟ್ ಆಗಿರ್ಬೋದು ಅಥವಾ ಪ್ರಿಂಟ್ ತಗೊಂಡು ಇಟ್ಕೊಂಡಿರ್ತೀರಿ, ಅದು ಕೂಡ ಕಳೆದೋಗಿರ್ಬೋದು. ಈ ರೀತಿ ಸಮಸ್ಯೆ ಆದಾಗ ಕೆಲವರು ಕಾಮೆಂಟ್ ಮಾಡಿದ್ರಿ, ಮುಂದೆ ಅವಕಾಶವನ್ನು ಕೊಡ್ತಾರೆ ಅಂತ ನಾನು ನಿಮಗೆ ಉತ್ತರವನ್ನು ನೀಡಿದ್ದೆ. ಈ ಒಂದು ಅಂದರೆ ಇವತ್ತು ಹೊರಡಿಸಿರ್ತಕ್ಕಂಥ ಪ್ರಕಟಣೆಯಲ್ಲಿ ನೋಡೋದಾದರೆ, 2025ರಲ್ಲಿ ಹೊಸದಾಗಿ ಏನು ಟಿಇಟಿ ಪಾಸ್ ಆಗಿದ್ದಾರೆ ಅವರ ಜೊತೆ ಜೊತೆಗೆ 2014ರವರೆಗೂ ಕೂಡ ಎಲ್ಲ ಹಳೆಯ ಅಭ್ಯರ್ಥಿಗಳು ಕೂಡ ತಮ್ಮ ಈ ಒಂದು ಟಿಇಟಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಸೊ ಹಾಗಾದರೆ ನಾವು ಈ ಒಂದು ವಿಡಿಯೋದಲ್ಲಿ ಟಿಇಟಿ ಸರ್ಟಿಫಿಕೇಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನು ಇದೆಲ್ಲವನ್ನು ಸರ್ಚ್ ಮಾಡ್ತಾ ಕೊಡುವಂಥ ಅವಶ್ಯಕತೆ ಏನಿಲ್ಲ. ನಾವೊಂದು ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಪೇಜ್ ಓಪನ್ ಆದಾಗ ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಟಿಇಟಿ 2025 ರಿಸಲ್ಟ್ಸ್. ಉಳಿದಂಥದ್ದು ಕೂಡ ನೋಡ್ಬೋದು, "Download Karnataka TET eligibility certificate for qualified candidates only" ಅಂತೇಳಿದೆ. ತಾವಿಲ್ಲಿ ನೋಡ್ಕೋಬೋದಾಗಿರುತ್ತೆ. ಒಟ್ಟಾರೆಯಾಗಿ ಎರಡು ಲಿಂಕ್ಗಳಿದೆ.
ಈ ಎರಡು ಲಿಂಕ್ಗಳಲ್ಲಿ ನೀವು ಆ ಎರಡನೇ ಲಿಂಕ್ ಏನಿದೆ ನೋಡಿ, download KRTET eligibility certificate, ಅಂದರೆ ಫಾರ್ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಓನ್ಲಿ ಅಂತೇನಿದೆ, ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಏನಪ್ಪ ಅಂತಂದರೆ ಈ ರೀತಿಯಾಗಿ ಪೇಜ್ ಓಪನ್ ಆಗುವಂಥದ್ದು. ಒಂದು ನಿಮಿಷ, ಸರ್ವರ್ ಬ್ಯುಸಿ ಇರ್ಬೋದು, ಆ ಕಾರಣದಿಂದಾಗಿ ಓಪನ್ ಆಗ್ತಾಯಿಲ್ಲ. ಒಂದೇ ನಿಮಿಷ. ಆಗಲೇ ಇದ್ದಂಥ ಎರಡನೇ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಪೇಜ್ ಓಪನ್ ಆಗುವಂಥದ್ದು. ನೋಡಿ, application for Karnataka teacher eligibility test ಅಂತೇನಿದೆ, ನೀವು ಈ ಒಂದು ಪೇಜಲ್ಲಿ ಬಂದು ಅಪ್ಲಿಕೇಶನ್ ನಂಬರನ್ನು ಹಾಕಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಒಂದು ವೇಳೆ ನಿಮ್ಮ PDF save ಮಾಡ್ಕೊಂಡಿರ್ತೀರಿ ಅಥವಾ ಪ್ರಿಂಟ್ ತೆಗೆಸ್ಕೊಂಡಿರ್ತೀರಿ, ಅಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಆ ಅಪ್ಲಿಕೇಶನ್ ನಂಬರ್ನ ಇಲ್ಲಿ ಒಂದನೇ ಕಾಲಮ್ನಲ್ಲಿ ಎಂಟ್ರಿ ಮಾಡಿ, ಇಲ್ಲಿ ಡೇಟ್ ಆಫ್ ಬರ್ತನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿ ನಂತರ ಸಬ್ಮಿಟ್ ಕೊಟ್ರಿ ಅಂತಂದರೆ, ನೀವು ಅಲ್ಲಿ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ಸಬ್ಮಿಟ್ ಕೊಟ್ರಿ ಅಂತಂದರೆ ಈ ರೀತಿಯಾಗಿ ಓಪನ್ ಆಗ್ತಕ್ಕಂಥದ್ದು. ಅಂದರೆ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನಾನು ಅದನ್ನೆಲ್ಲ ಬ್ಲರ್ ಮಾಡಿದ್ದೀನಿ. ಆನಂತರ ಜೆಂಡರ್ ಇರುತ್ತೆ, ಕೆಟಗರಿ ಇರುತ್ತೆ, ನೇಮು, ಡೇಟ್ ಆಫ್ ಬರ್ತು ಮತ್ತು ಉಳಿದಂತೆ ಪೇಪರ್ 1 ಮತ್ತು ಪೇಪರ್ 2, ಈ ರೀತಿಯಾಗಿ ಎರಡು ಬೇರೆ ಬೇರೆನೂ ಬರ್ತವೆ. ನೋಡ್ಬೋದು, ಇಲ್ಲಿ ಪೇಪರ್ 1 ಕೂಡ ಕ್ವಾಲಿಫೈಡ್ ಅಂತ ತೋರಿಸ್ತಾ ಇದೆ, ಪೇಪರ್ 2 ಕೂಡ ಕ್ವಾಲಿಫೈಡ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಕೊನೆಯದಾಗಿ ಏನು ಕಾಣ್ತಾ ಇದೆಯಲ್ಲ, ಇಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ನಿಮ್ಮ ಒಂದು TET certificate download ಆಗುತ್ತೆ ಮತ್ತು PDF ರೂಪದಲ್ಲಿ ಅದು ಬರುತ್ತೆ. ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಸಾಧ್ಯ ಆದರೆ ಒಂದು ಹಾರ್ಡ್ ಕಾಪಿಯನ್ನು ಪ್ರಿಂಟ್ ತೆಗೆಸಿಟ್ಕೊಳ್ಳುವಂಥದ್ದು ಭಾಳ ಸಮಂಜಸವಾದಂಥದ್ದು. ಯಾಕಂದರೆ ಕೆಲವೊಮ್ಮೆ ಅರ್ಜೆಂಟಿಗೆ ಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಈ ಒಂದು ಲಿಂಕ್ ನಿಮ್ಗೆ ಸಿಗದೆ ಹೋಗ್ಬೋದು, ಅಥವಾ ಆ ಸಂದರ್ಭದಲ್ಲಿ ವೆಬ್ಸೈಟ್ ಬ್ಯುಸಿ ಇರ್ಬೋದು. ಸೊ ಬೇರೆ ಬೇರೆ ಕಾರಣಗಳು ಇರ್ತವೆ. ಆ ಕಾರಣದಿಂದಾಗಿ ನೀವು ಒಂದು ಮೊಬೈಲ್ನಲ್ಲಿ ಯಾವ ರೀತಿ ಸೇವ್ ಮಾಡ್ಕೊಳ್ತೀರಿ ಸೇವ್ ಮಾಡ್ಕೊಳ್ರಿ, ಜೊತೆಗೆ ಒಂದು ಹಾರ್ಡ್ ಕಾಪಿಯನ್ನು ಪ್ರಿಂಟ್ ತೊಗೊಂಡು ಇಟ್ಕೊಂಡ್ರಿ ಅಂತಂದರೆ ಭಾಳ ಉತ್ತಮ ಅಂತ ಹೇಳ್ತಾ, ನೋಡಿ, ಈ ಒಂದು TETಗೆ ಸಂಬಂಧಪಟ್ಟಂತೆ ಯಾರೆಲ್ಲ ತಾವು ಪೇಪರ್ 1 ಮತ್ತು ಪೇಪರ್ 2, ಹಾಗೆ ಕೆಲವರಿಗೆ B.Ed ಮಾಡಿರ್ತಾರಲ್ಲ ಅಂಥವ್ರು ಕೇವಲ ಪೇಪರ್ 2, ಕೇವಲ PUC D.Ed ಮಾಡಿದಂಥವ್ರು ಈ ಪೇಪರ್ 1, ಹೀಗೆ ಒಟ್ಟಾರೆಯಾಗಿ TETಯಲ್ಲಿ ಅರ್ಹತೆಯನ್ನು ಗಳಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಶುಭವನ್ನು ಕೋರ್ತಾ, ಮುಂದೆ ಬರ್ತಕ್ಕಂಥ CET ಪರೀಕ್ಷೆಯಲ್ಲಿ ಉತ್ತಮವಾದಂಥ ಅಂಕಗಳನ್ನು ಗಳಿಸಿ ಶಿಕ್ಷಕರಾಗಿ ನೀವು ಶಾಲೆಯಲ್ಲಿ ಬೋಧನೆಗೆ ಬರಲಿ ಅಂತಕ್ಕಂಥದ್ದು ನನ್ನ ಒಂದು ಬಯಕೆ ಅಥವಾ ಆಸೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಇದುವರೆಗೂ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.